ಮಿಂಚು ಟೈಮ್ಸ್ಗೆ ಸ್ವಾಗತ.
Audio Jungle.
ಸ್ವಾಮಿಗಳೇ, ಗುರುವಾರ ವಿಶೇಷ ಏನು ಸ್ವಾಮಿಗಳೇ?
ನಮ್ಮ ಗುರುಪೌರ್ಣಮಿ ಪ್ರಯುಕ್ತ ಸ್ವಾಮಿಗೆ ಬೆಳಗಿನ ಜಾವ ಸ್ವಾಮಿಗೆ ಮಹಾಗಣಪತಿ ಪೂಜೆ ಇರುತ್ತೆ. ಆನಂತರ ಸ್ವಾಮಿಗೆ ವಿಶೇಷವಾಗಿ ಸ್ವಾಮಿಗೆ ಗುರು ದಕ್ಷಿಣಾಮೂರ್ತಿಯವರಿಗೆ ಗುರು ಆದ್ರಿಂದ ಗುರುಪೌರ್ಣಮಿ ಪ್ರಯುಕ್ತ ಸ್ವಾಮಿಗೆ ಬೆಳಗಿನ ಜಾವ ಮೂರು ಗಂಟೆಗೆ ಸ್ವಾಮಿಗೆ ಪೂಜೆ ಆಗುತ್ತೆ. ಆದ್ದರಿಂದ ಸ್ವಾಮಿಗೆ ರುದ್ರಾಭಿಷೇಕ, ಆಮೇಲೆ ವಿಶೇಷವಾಗಿ ಪಂಚಾಮೃತಾಭಿಷೇಕ ಸ್ವಾಮಿಗೆ ವಿಶೇಷವಾಗಿರುತ್ತೆ. ಆಮೇಲೆ ಭಕ್ತರು ಆರು ಗಂಟೆಯಿಂದ ಮಹಾಮಂಗಳಾರತಿ ಆಗುತ್ತೆ ಸ್ವಾಮಿಗೆ. ಆರು ಗಂಟೆಯಿಂದ ನಿರಂತರವಾಗಿ ಸ್ವಾಮಿಗೆ ಅನ್ನದಾನ ಅಂತ, ಅನ್ನಪ್ರಸಾದ ಅಂತ ಸ್ವಾಮಿಗೆ ವಿತರಣೆ ಮಾಡ್ತೀವಿ. ಇಲ್ಲಿ ಸುಮಾರು ಎರಡು ಸಾವಿರ ಮೂರು ಸಾವಿರ ಜನ ಇಲ್ಲಿ ಸೇರುತ್ತೆ ಅಂತ ಒಂದು ನಮಗೆ ಇದಿದೆ. ಆದ್ರಿಂದ ಗುರುವಾರ ಈ ಬ- ಗುರುವಾರ ಬಿದ್ದರಿಂದ ಸ್ವಾಮಿ ದಕ್ಷಿಣಾಮೂರ್ತಿಗೆ ವಿಶೇಷ. ಗುರುವೇ ಸರ್ವಲೋಕಾನಾಂ ಭೇಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಿ ಅಂತ. ಆ ದಿನ ಸ್ವಾಮಿ ಹತ್ರ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಭಕ್ತರಿಗೆ ಯಾವುದೇ ಒಂದು ಕಷ್ಟ ಇದ್ರೂ ಸ್ವಾಮಿ ನೆರವೇರಿಸ್ಕೊಡ್ತಾರೆ ಅಂತ ಒಂದು ನಂಬಿಕೆ ನಮ್ಗೆ.
ಸ್ವಾಮಿ, ಎಷ್ಟೊತ್ತವರೆಗೂ ಇರುತ್ತೆ ದರ್ಶನಕ್ಕೆ?
ಅಮ್ಮ, ಬೆಳಗ್ಗೆ ಆರು ಗಂಟೆಯಿಂದ ಮಹಾಮಂಗಳಾರತಿ ಆದ್ರಿಂದ ಆರು ಗಂಟೆಯಿಂದ ನೈಟ್ ಹತ್ತುವರೆವರೆಗೂ ಸ್ವಾಮಿಗೆ ದರ್ಶನ ಅವಕಾಶ ಇರುತ್ತಮ್ಮ.
ಇನ್ನೇನಾದರೂ ವಿಶೇಷ ಇದೆಯಾ ಸ್ವಾಮಿಗಳೇ?
ಅಮ್ಮ, ಸ್ವಾಮಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಅಂತ, ಸ್ವಾಮಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಸ್ವಾಮಿಗೆ ಇಲ್ಲಿ ಇರುತ್ತೆ. ಬೆಳಗಿನ ಜಾವ ಮಹಾಮಂಗಳಾರತಿಯಿಂದ ಪ- ಪ್ರಾರಂಭ ಆಗುತ್ತೆ. ಸಂಜೆಗೆ ವಾದ್ಯಗೋಷ್ಠಿಯಿಂದ ಸ್ವಾಮಿಗೆ ನಾದಸ್ವರದಿಂದ ಸ್ವಾಮಿಗೆ ಇಲ್ಲಿ ಆರು ಗಂಟೆಗೆ ನಾದಸ್ವರ ಇರುತ್ತೆ ಅಮ್ಮ ಸ್ವಾಮಿಗೆ.